ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ವರ್ಸಸ್ ಜೆ.ಪಿ.ಪಾಟೀಲ್ ಯುದ್ಧಕಾಂಡ ಶುರುವಾಗಿದೆ. ಈ ಒಂದು ಕೋರ್ಟಿನ ಸಮರದಲ್ಲಿ ಗೆಲುವು ಯಾರಿಗೆ ಸಿಗತ್ತೆ? ಫೈನಲಿ ಶುರುವಾಯಿತು ಕಾಳ್ಗ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾಳೆ. Because ಇಲ್ಲಿ ಭಾರ್ಗವಿ ಮನೆಗೆ ವಿಕ್ಕಿ ರೌಡಿಗಳನ್ನ ಕಳಿಸಿದ್ದೆ. ಇಲ್ಲಿ ಒಂದು ಸಾಕ್ಷಿನ ಹುಡ್ಕೋದಕ್ಕೆ ಪ್ರಯತ್ನ ಪಟ್ಟರು. ಅವ್ರಿಗೆ ಹಿಗ್ಗಾಮುಗ್ಗ ಬಾರಿಸಿ ಕೂಡ ಭಾರ್ಗವಿ ಕಳಿಸಿದ್ಲು. ತದನಂತರ ಈ ಒಂದು ಕೇಸ್ ಮೇಲೆ ಕೇಸನ್ನ ಫಿಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಭಾರ್ಗವಿ ಪೊಲೀಸ್ ಸ್ಟೇಷನ್ಗೆ ಬರ್ತಾಳೆ. ಪೊಲೀಸ್ ಸ್ಟೇಷನ್ಗೆ ಬಂದದ ಇನ್ಸ್ಪೆಕ್ಟರ್ ಪ್ರತಾಪ್ ಜೊತೆ ಕೂಡ ಈ ಒಂದು ವಿಷಯವನ್ನ ಮಾತಾಡ್ತಿದ್ದಾಗ ಅವನಿಗವನೇ ಕೇಸನ್ನ ಹಾಕಿಸ್ಕೊತಿದ್ದಾನೆ, ಹಾಕಿಸ್ಕೊತಿದ್ದಾನೆ, ಅವನ ಕತೆ ಮುಗೀತು ಬಿಡಿ. ಏನು ಈ ರೀತಿ ಕೇಸ್ಗಳನ್ನ ಪದೇ ಪದೇ ಅಪ್ಲಿಕೇಶನ್ ಹಾಕೋಣ, ಅವ್ನ ಕೇಸಲ್ಲಿ ಒಂದು ಫಿಟ್ ಮಾಡೋಣ, ನಿಜವಾಗ್ಲೂ ಒಂದಲ್ಲ ಒಂದರಲ್ಲಿ ಖಂಡಿತವಾಗ್ಲೂ ಕೂಡ ಅವನಿಗೆ ಗ್ರಾಚಾರ ಕೆಟ್ಟಿದೆ ಅಂತಾನೆ ಇಲ್ಲಿ ಪ್ರತಾಪ್ ಕೂಡ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ ಕಂಪ್ಲೇಂಟ್ ಕೊಡ್ಬೋದು ಅನ್ನೋದು ವಿಕ್ಕಿಗೆ ಗೊತ್ತಿರೋದ್ರಿಂದ ಪ್ರತಾಪ್ ಹತ್ರ ಮಾತಾಡೋಣ ಅಂತ ಅನ್ಕೊಂಡು ವಿಕ್ಕಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಇಲ್ಲಿ ಪ್ರತಾಪ್ ಹತ್ರ ಡೀಲ್ ಮಾಡ್ಕೊಳ್ಳೋಕೆ ಮುಂದಾಗ್ತದಾಗೆ ಇಲ್ಲಿ ಪ್ರತಾಪ್ ವಿಕ್ಕಿಯ ವಿರುದ್ಧವಾಗಿ ನಿಂತದೆ. ಇಲ್ಲಿ ವಿಕ್ಕಿ ಕೂಡ ಪ್ರತಾಪ್ಗೆ ಮೇಲೆ ಸಿಡಿದೆದ್ದಿದೆ, ತನ್ನಪ್ಪ ನಿನ್ನನ್ನು ಟ್ರಾನ್ಸ್ಫರ್ ಮಾಡಿ ಮಿಸ್ ಆಗ್ತಾರೆ, ಹಾಗೆ ಹೀಗೆ ಅಂತ ಹೇಳಿ ರೊಚ್ಚುಗೆದ್ದು ಮಾತಾಡ್ತಾನೆ. ಇದರ ನಡುವೆ ಭಾರ್ಗವಿಯಲ್ಲಿ ಎಂಟ್ರಿ ಕೊಡ್ತಿದ್ದಾಗೆ ಅವ್ರಿಗೆ ಪೊಲೀಸ್ ಭಾಷೆಯಲ್ಲಿ ಹೇಳಿದ್ರೆ ಬುದ್ಧಿ ಬರೋದು ಸರ್, ಪೊಲೀಸ್ ಭಾಷೆಯಲ್ಲಿ ಇವ್ರಿಗೆ ಬುದ್ಧಿ ಕಲಿಸಿ ಅಂತ ಹೇಳಿದಾಗ ನಾನು ಯಾಕೆ, ನೀವೇ ಇದ್ದೀರಾ ಅಲ್ವಾ, ನೀವೇ ಕೊಡಿ ಒಂದು ನಾಲ್ಕು ಏಟ್ನ ಅಂತ ದೊಣ್ಣೆ ಕೊಟ್ಟಿದ್ದೆ. ಇಲ್ಲಿ ಕೋಲ್ ತಗೊಂಡಿದ್ದ, ರಪ್ಪ ರಪ್ಪ ಅಂತ ಹೇಳಿ ಆ ಒಂದು ಬೆತ್ತದೇನ ಚಡಿ ಏಟನ್ನ ಸಿಹಿ ರುಚಿಯನ್ನ ತೋರಿಸ್ಬಿಡ್ತಾಳೆ ಭಾರ್ಗವಿ ವಿಕ್ಕಿಗೆ. ವಿಕ್ಕಿ ಅಂತೂ ಎದ್ದು ಬೆದ್ದು ಅಂತ ಹೋಗಿದ್ದೆ. ಈ ಕಡೆ ಭಾರ್ಗವಿ ಮತ್ತೆ ಇನ್ಸ್ಪೆಕ್ಟರ್ ಇಬ್ರು ಕೂಡ ಒಳಗಡೆ ಬಂದಿದ್ದೆ ಮಾತನಾಡ್ತಿದ್ದಾರೆ. ಈ ಒಂದು ಕೇಸ್ ತುಂಬಾನೇ ಟೈಟ್ ಆಗ್ತಾ ಇದೆ, ಸ್ಟ್ರಾಂಗ್ ಆಗ್ತದೆ, ಜೊತೆಗೆ ನೀವು ಕೂಡ ಹುಷಾರಾಗಿರ್ಬೇಕಾಗುತ್ತೆ ಭಾರ್ಗವಿ ಅವರೇ ಅಂತ ಹೇಳ್ತಿದ್ದಾರೆ. ನಿಜ ಸರ್, ನಿಮ್ಮಂಥ ಇನ್ಸ್ಪೆಕ್ಟರ್ ಇರೋ ತನಕ ಖಂಡಿತ ನಮ್ಮಂಥವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಾವು ಏನೇ ನ್ಯಾಯ ಹೋರಾಟ ಮಾಡಬೇಕು ಅಂದರೂ ನಿಮ್ಮಂಥ ಇನ್ಸ್ಪೆಕ್ಟರ್ ನಮಗೆ ಸಾಥ್ ಕೊಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ನಾವು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಆದರೆ ನಿಮ್ಮಂಥವ್ರು ನನಗೆ ಕೈ ಜೋಡಿಸಿರೋದು ತುಂಬಾ ಖುಷಿ ಆಗ್ತದೆ. ನೀವು ನನಗೆ ಹೆಲ್ಪ್ ಮಾಡ್ತಿರೋದು ಅಂದಾಗ ನ್ಯಾಯವನ್ನು ಎತ್ತಿಡಿಬೇಕು ಅಂತ ಅಂದ್ಕೊಂಡು ನ್ಯಾಯದ ಪರವಾಗಿ ಹೋರಾಡ್ತಿರೋ ನಿಮಗೆ ನನ್ನ ಸಾಥ್ ಯಾವತ್ತಿಗೂ ಕೂಡ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಮಾತು ಭಾರ್ಗವಿ ಅವರೇ, ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತಕ್ಕಂಥ ವಿಷಯ ಎಲ್ರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಆ ಒಂದು ಸಾಕ್ಷಿಯನ್ನ ತುಂಬಾ ಹುಷಾರಾಗಿ ಕಾಪಾಡ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಖಂಡಿತ ಅದನ್ನ ಎತ್ತಂಗಡಿ ಮಾಡ್ತಾರೆ, ಖಂಡಿತ ಹುಡುಕಿ ತೆಗೆಯೋ ಸಾಧ್ಯತೆ ಇದೆ. ತುಂಬಾ ಹುಷಾರಾಗಿ ಆ ಸಾಕ್ಷಿನ ನೋಡ್ಕೊಳ್ಳಿ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾರೆ. ಖಂಡಿತ ಸರ್, ಅದು ಎಲ್ಲಿ ಸೇಫ್ ಆಗಿರ್ಬೇಕು, ಯಾರ ಹತ್ರ ಸೇಫ್ ಆಗಿರ್ಬೇಕು ಅವ್ರ ಹತ್ರ ಇದೆ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಸಾಕ್ಷಿಯನ್ನ ಅವರು ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನಂತರ ಇತ್ತ ಕಡೆ ಅರ್ಜುನ ಅಪ್ಪನ ಹತ್ರ ಮಾತಾಡ್ಲಿಕ್ಕೆ ಅಂತ ಹೋಗಿದ್ದಾರೆ. Because GP Patil ಅರ್ಜುನನ್ನ ಕರೆದು ಮಾತನಾಡೋಕೆ ಮುಂದಾಗ್ತಿದ್ದಾರೆ. ಅದೇ ಒಂದು ಸಮಯದಲ್ಲಿ ಇಲ್ಲಿ ಚರಣ್ ಬಂದದೆ ಅರ್ಜುನ್ ಫೋನ್ನ ತಗೋತಾರೆ. ನಿಜವಾಗ್ಲೂ ಅವ್ನು ಯಾವ ಹುಡುಗಿ ಜೊತೆ ಮಾತಾಡ್ತಿದ್ದಾನೆ ಅದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಯಾಕೋ ಭಾರ್ಗವಿ ಜೊತೆನೆ ಅಂತ ಅನ್ಸುತ್ತೆ. ಹಾಗಾಗಿ ಯಾರಿರ್ಬೋದು ಅನ್ನೋದನ್ನ ಕಂಡು ಹಿಡಿದು ಬಿಡೋಣ, ಪಾಸ್ವರ್ಡ್ ಹಾಕಿದಾನಲ್ಲ ಏನಿರ್ಬೋದು ಅಂತ ಅನ್ಕೊಂಡಿದ್ದ. ಅಪ್ಪನ ಡೇಟ್ ಆಫ್ ಬರ್ತ್ ಹಾಕೊಂಡಿರ್ತಾನೆ ಅನ್ಕೊಂಡಿದ್ದೆ. ಜಿ.ಪಿ. ಪಾಟೀಲ್ ಡೇಟ್ ಆಫ್ ಬರ್ತನ್ನು ಹಾಕ್ತಾರೆ. ಫೈನಲಿ ಓಪನ್ ಆಗತ್ತೆ. ಪಾಸ್ವರ್ಡ್ ಓಪನ್ ಆಗ್ತಿದ್ದಾಗೆ ಆ ಫೋನಿಂದ ಭಾರ್ಗವಿಗೆ ಕಾಲ್ ಮಾಡ್ತಾರೆ ಚರಣ್. ಆ ಕಡೆ ಭಾರ್ಗವಿ, ಪಾರ್ಥ ಏನಿದು ಕಾಲ್ ಮಾಡಿದಾನಲ್ಲ, ಹೋ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಭಯ ಆಗಿರ್ಬೋದು, ಅದಕ್ಕೆ ಕಾಲ್ ಮಾಡಿದ್ದಾರೆ ಅನ್ಸುತ್ತೆ ಅಂತ ಕಾಲ್ ರಿಸೀವ್ ಮಾಡಿ ಹೆಲೋ ಅಂತದ್ದಾಗೆ ಆ ಕಡೆ ಚರಣ್ಗೆ ವಾಯ್ಸ್ ಎಲ್ಲೋ ಕೇಳಿದ್ದೀನಿ ಅನಿಸ್ತದೆ. ಅದರ ನಡುವೆ ಬೃಂದ ಬಂದಿದೆ, ಫೋನ್ ಕಿತ್ಕೊಂಡ್ಬಿಡ್ತಾಳೆ. ಏನಿದು ಚರಣ್, ಏನು ಮಾಡ್ತಿದ್ಯಾ ನೀನು? ನೀನು ಮಾಡ್ತಿರೋದು ಸರಿ ಅನಿಸ್ತಿದ್ಯಾ? ನಿನ್ನ ತಮ್ಮನ ಫೋನು ನಿನ್ನ ತಮ್ಮನ ಹುಡುಗಿ ಜೊತೆ ಮಾತಾಡೋದು ಎಷ್ಟು ಸರಿ ಅಂತಂದ್ರೆ ನಿನ್ಗೆ ಯಾಕೆ ಇದೆಲ್ಲ ಕಟ್ಕೊಂಡು, ಇದು ನಂದು ನನ್ನ ತಮ್ಮನಿಗೆ ಸಂಬಂಧಪಟ್ಟಿದ್ದ ವಿಷಯ, ಇದು ನಿನ್ನ ಫೋನ್ ಅಲ್ಲ ತಾನೆ ಅಂತ ಚರಣ್ ಪ್ರತಿವಾದಿಸ್ತಿದ್ದಾರೆ. ಇತ್ತ ಕಡೆ ಅರ್ಜುನ ಜೆ.ಪಿ. ಪಾಟೀಲ್ ಹತ್ರ ಹೋಗ್ತಿದ್ದಾಗೆ ರೆಡಿ ಆಗು ಅಂತ ಹೇಳ್ತಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ಅಪ್ಪ ಅಂತ ಹೇಳಿ ಅರ್ಜುನ್ ಕೇಳಿದಕ್ಕೆ ಎಲ್ಲಿಗೆ ಅಂದ್ರೆ ನಿಶ್ಚಿತಾರ್ಥಕ್ಕೆ ರೆಡಿ ಆಗು ಅಂತ ಹೇಳ್ತಿರೋದು ವಂದನಾ ಜೊತೆ ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಅಪ್ಪ, ನನಗೆ ನಿಮ್ಮ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ, ನಾನು ನಿಮ್ಮನ್ನು ತುಂಬ ರೆಸ್ಪೆಕ್ಟ್ ಮಾಡ್ತೀವಿ, ನೀವು ನನ್ನ ಸೂಪರ್ ಹೀರೋ, ಆದರೆ ದಯವಿಟ್ಟು ನನಗೆ ಈ ನಿಶ್ಚಿತಾರ್ಥ ಇಷ್ಟ ಇಲ್ಲ ಅಂದಾಗ, ನೋಡು ಅರ್ಜುನ, ನಿನಗೆ ನಿಶ್ಚಿತಾರ್ಥ ಇಷ್ಟ ಅಲ್ವಾ, ಸರಿ ಆಯಿತು ಬಿಡು, ನಿನ್ನ ಮತ್ತು ವಂದನ ನಡುವೆ ಇಬ್ಬರ ನಡುವೆ ಚಿಕ್ಕದ್ರಲ್ಲೇ ಮದುವೆ ಆಗೋದು ಅನ್ನೋ ನಿಶ್ಚಯ ಆಗಿತ್ತು. ನಿಜವಾಗ್ಲೂ ಕೂಡ ವಂದನ ಏನು ನೋಡಿ ನಿನ್ನ ಇಷ್ಟಪಟ್ಲು ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಬಟ್ ನಿನ್ನಿಂದ ಒಂದು ಉಪಯೋಗನೇ ಆಗಿದೆ. ಅವಳು ನಿನ್ನ ನೋಡಿ ಇಷ್ಟಪಟ್ಟು ಮದುವೆ ಆಗಬೇಕು ಅನ್ಕೊಂಡಿದ್ದಾಳೆ. ಈ ಒಂದು ಮದುವೆ ಮುಗಿದ್ರೆ ಖಂಡಿತ ಒಂದು ದೊಡ್ಡ ಭಾರ ಇಳಿಯತ್ತೆ. ಸರಿ ಆಯಿತು, ಸಿಂಪಲ್ ಆಗಿ ಮಾಡೋಣ ನಿಶ್ಚಿತಾರ್ಥನ ಅಂತ ಜೆ.ಪಿ. ಪಾಟೀಲ್ ಹೇಳ್ತಿದ್ರೆ, ಹಾಗಲ್ಲಪ್ಪ, ನಾನು ನಿಜವಾಗ್ಲೂ ವಂದನ ಇಷ್ಟ ಇಲ್ಲ, ವಂದನಾಗೂ ನನಗೂ ಆಗ ಬರುವುದಿಲ್ಲ, ನಂಗೆ ಅವಳನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ನೀನು? ವಂದನಾನ ಮದುವೆ ಆಗೋಕೆ ಇಷ್ಟ ಇಲ್ವಾ? ಯಾರನ್ನ ಪ್ರೀತಿ ಮಾಡ್ತಿದ್ಯಾ? ಹಾಗಿದ್ರೆ ಯಾರನ್ನೋ ಲವ್ ಮಾಡ್ತಿರ್ಬೇಕಲ್ವಾ, ಯಾರದು ಅಂತ ಕೇಳ್ತಿದ್ದಾರೆ. ಹೇಗಪ್ಪ ಹೇಳಿ, ನಿಮ್ಮ ವಿರುದ್ಧ ನಿಂತಿರೋ ಲಾಯರ್ ಭಾರ್ಗವಿ ಅಂತ ಹೇಳ ನಾನು ಅಂತ ಅನ್ಕೋತಿದ್ದಾರೆ ಇಲ್ಲಿ ಅರ್ಜುನ್. ಏನು ಅನ್ಕೊಂಡಿದ್ಯಾ ಅರ್ಜುನ್ ನೀನು? ಬೇರೆ ಯಾರನ್ನೋ ಇಷ್ಟಪಡ್ತಿದ್ರೆ ಆ ಹುಡುಗಿ ಏನಪ್ಪ ನೋಡಿ ನಿನ್ನನ್ನು ಇಷ್ಟಪಟ್ಲು, ಬೇಜವಾಬ್ದಾರಿ ಮನುಷ್ಯನ, ನಾನು ನಂತರನೇ ಲಾಯರ್ ಆಗು, ನನ್ನನ್ನು ಮುಂದುವರ್ಸ್ಕೊಂಡು ಹೋಗು ಅಂದರೆ ನಾನು ಲಾ ಓದ್ತೀನಿ ಬಟ್ ಲಾಯರ್ ಆಗಲ್ಲ ಅಂತ ಯಾವುದೋ ದಬ್ಬ ಬಿಸ್ನೆಸ್ ಮಾಡ್ಕೊಂಡು ನಿಂತಿದ್ಯಾ. ನಿನ್ನಂಥವನ್ನ ಅವಳು ಬಂದು ಇಷ್ಟಪಟ್ಲ, ನೋಡ್ತಾ ಇರು, ನಿನಗೆ ಇಷ್ಟ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನೀನು ವಂದನಾನ ಮದುವೆ ಆಗಲೇಬೇಕು. ನಿನ್ನ ಮದುವೆ ಯಾವತ್ತಿದ್ರೂ ಕೂಡ ವಂದನಾ ಜೊತೆನೆ, ಅದನ್ನ ಬಿಟ್ಟು ನೀನು ಯಾರನ್ನೋ ಇಷ್ಟಪಡ್ತೀನಿ ಮದುವೆ ಆಗ್ತೀನಿ ಅದು ಯಾವುದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ, ನಿನಗಿಷ್ಟ ಇಲ್ಲದೆ ಇದ್ರೂ ಮದುವೆ ಆಗಬೇಕು ಅಂತ ಹೇಳ್ಬಿಡ್ತಾರೆ. ಅತ್ತ ಕಡೆ ಬೃಂದ ಚರಣ್ನ ತರಾಟೆಗೆ ತಗೋತಿರ್ಬೇಕಿದ್ರೆ ಅರ್ಜುನ್ ಹೋಗಿದ್ದೆ, ಅಣ್ಣ ನೀನು ಮಾಡ್ತಿರೋದು ಸರಿ ಅನ್ನಿಸ್ತಿದ್ಯಾ? ನನಗೆ ರೈಟ್ಸ್ ಇದೆ ಅಲ್ವಾ, ನನ್ನ ಫೋನ್ ಅಲ್ವಾ ಅದು, ನನ್ನ ಪರ್ಮಿಷನ್ ಇಲ್ಲದೆ ಹೇಗಣ್ಣ ಕಾಲ್ ಮಾಡಿದೆ ನನ್ನ ಹುಡುಗಿಗೆ, ಫೋನ್ ಹೇಗೆ ಎತ್ಕೊಂಡೆ ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ಚರಣ್, ಅದು ಹಾಗಲ್ಲ ಅರ್ಜುನ್, ನನಗೆ ಅನುಮಾನ ಬಂದಿತ್ತು, ಯಾಕಂದ್ರೆ ನನಗೆ ಗೊತ್ತಿರ್ತಕ್ಕಂಥವ್ರು ಯಾರ್ದೋ ಜೊತೆ ನೀನು ಮಾತಾಡಿರ್ತಿರ್ಬೋದು ಅಂತ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅರ್ಜುನ್ ಅನ್ಕೊಂಡ್ಬಿಡ್ತಾರೆ, ಗೊತ್ತಾಗಿರ್ಬೋದೇನೋ ಅಪ್ಪನ ವಿರುದ್ಧ ಇರೋ ಹುಡುಗಿನ ನಾನು ಲವ್ ಮಾಡ್ತಿದ್ದೀನಿ ಅಂತ ಅನ್ಕೊಂಡು ಭಯ ಪಟ್ಬಿಟ್ಟಿರ್ತಾರೆ ಅರ್ಜುನ್. ಬಟ್ ಈ ವಿಷಯ ಗೊತ್ತಾಗ್ತಿದ್ದಾಗ ಏನೋ ಒಂದು ರೀತಿ ನಿರಾಳ ಆಗುತ್ತೆ ಅಣ್ಣಂಗೂ ಕೂಡ, ವಿಷಯ ಗೊತ್ತಾಗಿಲ್ಲ ಅಂತ. ತದನಂತರ ಇನ್ನು ಮುಂದೆ ನನ್ನ ಫೋನ್ ತಗೋಬೇಡ ಅಂತ ಅರ್ಜುನ್ ಹೇಳ್ತಾರೆ. ನಾನು ನಿನ್ನ ಫೋನು ಅಲ್ಲಿ ಹುಡುಗಿ ಜೊತೆ ಮಾತಾಡೋಕ್ಕೆಲ್ಲ ತಗೊಂಡಿದ್ದು ಜಸ್ಟ್ ಆಕೆ ಯಾರಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿಗಷ್ಟೇ ಅಂತ ಹೇಳಿ ಚರಣ್ ಹೋಗ್ತಾರೆ. ನಂತರ ಇಲ್ಲಿ ಬೃಂದ, ದಯವಿಟ್ಟು ಕ್ಷಮಿಸ್ಬಿಡು ಅರ್ಜುನ್, ಅವ್ರ ಪರವಾಗಿ ನಾನು ಸಾರಿ ಕೇಳ್ತಿದ್ದೇನೆ, ಇನ್ನು ಮುಂದೆ ಇದು ರಿಪೀಟ್ ಆಗೋದಿಲ್ಲ ಅಂತ ಬೃಂದ ಹೇಳ್ತಾಳೆ. ನಂತರ ಬೃಂದ ಅಮ್ಮನ ಜೊತೆ ಮಾತಾಡ್ತಿದ್ದಾಳೆ. ಮಾರ್ಕೆಟಲ್ಲಿ ಅಮ್ಮ ಇದ್ದಾರೆ. ಅಮ್ಮನ ಜೊತೆ ಮಾತಾಡ್ತಾ, ಅಮ್ಮ ಸಾಕ್ಷಿ ಸಿಕ್ಕಿತ್ತಂತೆ, ಯಾರೋ ಬಂದಿದ್ರಂತೆ ಅಂತ ಹೇಳಿದಾಗ, ಹೌದು ಕಣೆ ರೌಡಿಗಳು ಬಂದಿದ್ರು, ಭಾರ್ಗವಿ ಹತ್ರ ಸಾಕ್ಷಿ ಇದೆ, ಆದ್ರೆ ರೌಡಿಗಳನ್ನ ಅಪ್ಪ ಮಗಳು ಇಬ್ರು ಸೇರ್ಕೊಂಡು ಹೊಡೆದಾಕ್ಬಿಟ್ರು, ಯಾವುದೇ ಸಾಕ್ಷಿ ಕೂಡ ಅವ್ರಿಗೆ ಸಿಗ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಜಿ.ಪಿ. ಪಾಟೀಲ್ ಬಂದಿದೆ, ಯಾರ ಜೊತೆ ಮಾತಾಡ್ತಿದ್ಯಾ ನೀನು ಭಾರ್ಗವಿ ಅಮ್ಮನ ಜೊತೆನ ಅಂದಾಗ, ಹೌದು ಮಾವ ಅವ್ರ ಅಮ್ಮನ ಜೊತೆನೆ ಮಾತಾಡ್ತಿದ್ದೀನಿ, ಅವ್ರ ಹತ್ರ ಸಾಕ್ಷಿ ಇದೆಯಂತೆ, ಆದ್ರೆ ಸಾಕ್ಷಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಅವರು, ಮತ್ತೆ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದಾಗ, ಯಾಕೆ ಆಗ್ಲೇ ಕೇಳ್ಬೇಕಿತ್ತಲ್ವಾ ಎಲ್ವನ್ನ ಕೂಡ ಅಂತ ಜಿ.ಪಿ. ಪಾಟೀಲ್ ಹೇಳಿದಕ್ಕೆ, ಅಯ್ಯೋ ಮಾವ ಗೊತ್ತಿದೆ ಅಲ್ವಾ ಈ ಬಡವ್ರ ಮನೆಯವ್ರದ್ದು ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮೆಂಟಾಲಿಟಿ ಹೇಗೆ ಅಂತ, ದುಡ್ಡು ಸಿಕ್ಕಿದಾಯ್ತು, ಈಗ ಜಾಗ ಬೇಕು ಅನ್ನೋ ಆಸೆ ಅವ್ರಿಗೆ ಅಂದಾಗ 30-40 ಆಗತ್ತಾ ಅಂತ ಹೇಳಿ ಜಿ.ಪಿ. ಪಾಟೀಲ್ ಕೇಳ್ತಾರೆ. ಏನ್ ಮಾವ ಅಷ್ಟೆಲ್ಲ ಯಾಕೆ, ಮನೇನೆ ಗತಿಲ್ಲ ಅವ್ರಿಗೆ, ಯಾವ್ದೋ ಬಾಡಿಗೆ ಮನೇಲಿ ಬಿದ್ದಿದ್ದಾರೆ, ಏನೋ ಒಂದ್ ಮನೆ ಕಟ್ಕೊಟ್ರೆ ಸಾಕು ಅವ್ರಿಗೆ, ಅದಕ್ಕೋಸ್ಕರನೇ ಬಾಯ್ ಬಾಯ್ ಬಿಟ್ಕೊಂಡು ಕಾಯ್ತಿರ್ತಾರೆ, ಹಾಗೆ ಹೀಗೆ ಅಂತ ತುಂಬಾ ಕೀಳಾಗೆ ತವರ ಮನೆ ಬಗ್ಗೆ ಮಾತನಾಡ್ಬಿಡ್ತಾಳೆ ಬೃಂದ. ಇದನ್ನ ಕೇಳಿಸ್ಕೊಂಡಿದ್ದೆ ಅಮ್ಮ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ಬಿಡ್ತಾರೆ. ತನ್ನ ಮಗಳು ಆಡಿದ ಮಾತು ನಿಜವಾಗ್ಲೂ ಅವರ ಮನಸ್ಸಿಗೆ ಖಾಸಿ ಅನ್ಸುತ್ತೆ. ತದನಂತರ ಇಲ್ಲಿ ವಿಕ್ಕಿ ಮಾಡಿರೋ ಅವಾಂತರಕ್ಕೆ ಅಪ್ಪ ಕೋಪ ಮಾಡ್ಕೊಂಡಿದ್ದೆ ಪ್ರತಾಪ್ ಹತ್ರ, ಇನ್ಸ್ಪೆಕ್ಟರ್ ಹತ್ರ ಬಂದು ಅದನ್ನ ಡೀಲ್ ಮಾಡ್ಕೊಳ್ಳೋಕೆ ನೋಡ್ತಿದ್ದಾರೆ, ಕೇಸ್ ಮಾಡಬೇಡಿ ಅಂತ. ಬಟ್ ಸರಿಯಾಗಿ ಉತ್ತರ ಕೊಟ್ಟು ಕಳಿಸ್ತಾರೆ ಪ್ರತಾಪ್ MLAಗೆ. ನಂತರ ಇಲ್ಲಿ ಅರ್ಜುನ ಭಾರ್ಗವಿನ ಭೇಟಿ ಮಾಡಿದೆ, ಇದರಲ್ಲಿ ಸಾಕ್ಷಿ ಇದೆ ಅಲ್ವಾ, ಏನಿದೆ ಅಂದಾಗ ನಿನಗೆ ಗೊತ್ತು ಅದ್ರಲ್ಲಿ ಸಾಕ್ಷಿ ಇದೆ ಅಂತ ನಾನು ಹೇಳಿಲ್ವಲ್ಲ ಅಂತ ಭಾರ್ಗವಿ ಹೇಳಿದಕ್ಕೆ ಅರ್ಜುನ್ ಸರಿ ಆಯ್ತು ಬಿಡಿ, ಇದನ್ನ ಸೇಫ್ ಆಗಿ ತಗೊಂಡು ಕೋರ್ಟ್ ಒಳಗಡೆ ಹೋಗಿ ಅಂತ ಅರ್ಜುನ್ ಹೇಳ್ತಾರೆ. ಫೈನಲಿ ಅರ್ಜುನ್ ಅಪ್ಪನ ಸೋಲ್ಸೋಕೆ ಎಲ್ಲ ರೀತಿಯಲ್ಲೂ ಕೂಡ ಭಾರ್ಗವಿನ ರೆಡಿ ಮಾಡಿ ಸ್ಟಡಿ ಮಾಡಿ ಆ ಒಂದು ಪೆನ್ ಡ್ರೈವ್ ಅನ್ನ ಹುಷಾರಾಗಿ ಕೊಟ್ಟು ಕಳಿಸ್ತಿದ್ದಾರೆ. ಫೈನಲಿ ಭಾರ್ಗವಿ ಪೆನ್ ಡ್ರೈವ್ ಜೊತೆಗೆ ಕೋರ್ಟಿನ ಒಳಗಡೆ ಎಂಟ್ರಿ ಕೊಟ್ಟಿದ್ದಾಯ್ತು. ಎಂಟ್ರಿ ಕೊಟ್ಟಿದ್ದಾಗೆ ಜಿ.ಪಿ. ಪಾಟೀಲ್ಗೆ ಬಿಸಿ ಮುಟ್ಟಿಸ್ತಿದ್ದಾಳೆ. ಇವತ್ತು ವಿಕ್ಕಿನ ಜೈಲಿಗೆ ಕಳಿಸೋದು ಶತಸಿದ್ಧ, ನಿಮ್ಮ ಮೊದಲ ಸೋಲಿಗೆ ರೆಡಿಯಾಗಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಜಿ.ಪಿ. ಪಾಟೀಲ್ ಮೊದಲ ಸೋಲು ಸಿಕ್ಕೇ ಬಿಡ್ತಾ, ಭಾರ್ಗವಿ ಗೆದ್ದು ಬಿಟ್ಲ. ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.